ಎಲ್ಲರಿಗೂ ನಮಸ್ಕಾರಗಳು. ಎಸ್ ಎಲ್ ಭೈರಪ್ಪ ಅವರ ಆವರಣ ಕಾದಂಬರಿಯನ್ನು ಮುಂದುವರಿಸೋಣ. ಬುದ್ಧಿವಂತರ ಸಭೆಗೆ ಅಂತ ರಜಿಯಾ ಹೋಗಿರ್ತಾಳೆ. ಅಲ್ಲಿ ಗಂಡನನ್ನು ಕೂಡ ಕಾಣ್ತಾಳೆ. ಜೊತೆಗೆ ಹಿಂದೂಗಳು ಬದಲಾಗಕ್ಕೆ ಹೇಗೆ ಅವಕಾಶವನ್ನ ನಮ್ಮ ದೇಶದಲ್ಲಿ ಕೊಟ್ಟಿದ್ದಾರೋ ಅದೇ ರೀತಿ ಮುಸ್ಲಿಮರಿಗೂ ಕೂಡ ಸ್ವಲ್ಪ ಬದಲಾಗಕ್ಕೆ ಅವಕಾಶವನ್ನ ಕೊಟ್ರೆ ಅವರು ಕೂಡ ಹಿಂದೆ ಆಗಿರೋ ತಪ್ಪುಗಳನ್ನ ಮತ್ತೆ ಮಾಡ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಆದ್ರೆ ನೀವು ಅಂದ್ರೆ ಮುಸ್ಲಿಮರು ಇದಕ್ಕೆ ಅವಕಾಶವನ್ನೇ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ತನಗೆ ತಿಳಿದ ಎಲ್ಲ ವಿಚಾರವನ್ನು ಕೂಡ ಹೇಳ್ತಾ ಹೋಗ್ತಾಳೆ. ಜೊತೆಗೆ ಆಕೆಗೆ ಅನ್ಸುತ್ತೆ, ಇದೇ ಈ ಪ್ರೊಫೆಸರರ ಮಗಳು ತನ್ನ ಮಗ ನಜೀರನನ್ನ ಮದುವೆ ಆಗಿರೋದ್ರಿಂದಲೇ ಅವರು ಸುಮ್ಮನಿದ್ದಾರೆ, ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನನ್ನನ್ನ ಇಷ್ಟೆಲ್ಲ ಮಾತಾಡಿದ್ದಕ್ಕೆ ಸಭೆಯಿಂದ ಹೊರಗೆ ಹಾಕಿಸ್ತಿದ್ರು ಅಂತ ಕೂಡ ಆಕೆಗೆ ಚೆನ್ನಾಗಿ ಗೊತ್ತಾಗತ್ತೆ. ಊರಿಗೆ ಬರ್ತಾಳೆ, ಹಿಂತಿರುಗಿ ಬರ್ತಾಳೆ. ಅವಳು ಸಭೆಯ ಚರ್ಚೆಗೆ ಸಂಬಂಧಿಸಿರುವಂತಹ ಗ್ರಂಥ, ದಾಖಲೆ, ಆಸ್ಥಾನ ಇತಿಹಾಸಕಾರರ ನಾಮಗಳನ್ನ ಮತ್ತೆ ಓದಕ್ ಶುರು ಮಾಡ್ತಾಳೆ. ಅವುಗಳ ಸಂದರ್ಭ ಸೂಚಿಗಳನ್ನು ಕೂಡ ಸಿದ್ಧ ಮಾಡ್ಕೊಂತ ಹೋಗ್ತಾಳೆ. ಏಕೆಂದ್ರೆ ಮುಂದಿನ ಸಭೆಯಲ್ಲಿ ಇವುಗಳನ್ನೆಲ್ಲ ಪ್ರತಿ ಮಾಡ್ಬೇಕು, ಮತ್ತೆ ಎಲ್ಲರ ಮುಂದೆ ಮಂಡಿಸ್ಬೇಕು, ಹೀಗ್ ಮಾಡ್ಬೇಕು ಅಂತ ಹಾಗೆ ನಿಶ್ಚಯ ಮಾಡ್ಕೊಳ್ತಾಳೆ. ಸುಮಾರು ಒಂದು ತಿಂಗಳು ಕಳೆಯುತ್ತೆ. ಡಾಕ್ಟರ್ ರಾಜಧಾನಿಂದ ಒಂದು ಕಾಗದ ಬರುತ್ತೆ. ಮೇಡಮ್ ರಜಿಯಾ ಅವ್ರಿಗೆ ಸಲಾಂ, ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗೋ ಅವಕಾಶ ನನಗೆ ಸಂತೋಷ ಕೊಡ್ತಾ ಇದೆ. ಇದೇ ತಿಂಗಳು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರಕ್ಕೆ ಸೇರೋ ಎರಡನೇ ಸಭೆಗೆ ನೀವು ತಪ್ಪದೆ ಬರ್ತೀರಾ ಅಲ್ವಾ? ಇತಿಹಾಸಕ್ಕೆ ಸಂಬಂಧಿಸಿದ ಹಾಗೆ ನಿಮ್ ಜೊತೆ ತುಂಬಾ ಮಾತಾಡೋದಿದೆ, ನೀವು ಆರೋಗ್ಯ ಅಂತ ಭಾವಿಸ್ತೀನಿ ಅಂತ ಬಂದಿರುತ್ತೆ. ಹಾಗೆ ಇವಳಿಗನ್ಸುತ್ತೆ, ಅರೆ ನನಗೆ ಆಹ್ವಾನನೇ ಬಂದಿಲ್ವಲ್ಲ, ಆಹ್ವಾನ ದಿಲ್ಲಿಯಿಂದ ಅಲಹಾಬಾದ್ಗೆ ಹೋಗಿ ಅವ್ರು ನನಗೆ ಬರೆದ ಈ ಕಾಗದ ತಲುಪಿದ್ರು ಕೂಡ ಅಲ್ಲಿಂದ ಕಾಗದ ಬಂದಿಲ್ವಲ್ಲ. ಅವಳಿಗೆ ಒಂದು ಕ್ಷಣ ಆಶ್ಚರ್ಯ ಆಗತ್ತೆ, ಕ್ರಮೇಣ ಅರ್ಥವಾಗತ್ತೆ, ಮನಸ್ಸಲ್ಲಿ ತಳಮಳ ಉಂಟಾಗತ್ತೆ. ಸತ್ಯಮೇವ ಜಯತೆ ಅನ್ನೋ ವಾಕ್ಯವನ್ನ ಧ್ಯೇಯ ವಾಕ್ಯವಾಗಿ ಘೋಷಿಸ್ಕೊಂಡಿರೋ ನಮ್ಮ ರಾಷ್ಟ್ರದಲ್ಲಿ ಇದೆಂಥ ಕಾರ್ಯತಂತ್ರ ನಡೀತಾ ಇದೆಯಲ್ಲ ಅಂತ ಅನ್ಕೊಂತಾಳೆ. ಸುಮಾರು ಎರಡು ವಾರ ಕಳೆದ್ರು ಕೂಡ ಅವಳ ಮನಸ್ಸಿಗೆ ನೋವಿರುತ್ತೆ, ಜರ್ಜರಿತವಾಗೇ ಇರುತ್ತೆ. ಎರಡನೇ ಸಭೆಯ ವಿದ್ಯಮಾನಗಳನ್ನ ತಿಳ್ಕೊಳ್ಳೋ ಕುತೂಹಲ ಕೂಡ ಆಕೆಗೆ ಉಂಟಾಗತ್ತೆ. ಡಾಕ್ಟರ್ ರಾಜದಾನ್ ಅವ್ರಿಗೆ ಕಾಗದ ಬರೆದು ಕೇಳಲ್ಲ ಅನ್ನೋ ಒಂದು ದಾರಿ ಕೂಡ ಆಕೆಗೆ ಕಾಣಿಸ್ಕೊಳ್ಳುತ್ತೆ. ಆತ ಆದ್ರೆ ಎಲ್ಲವನ್ನು ಫೋನಲ್ಲಿ ತಿಳಿಸ್ತಾರೆ, ಆದ್ರೆ ಕಾಗದದಲ್ಲಿ ಬರೆದು ಕಟ್ಟು ಬೀಳೋದಿಲ್ಲ ಅನ್ನೋ ಅಡ್ಡಿ ಕಾಣಿಸಿ ಫೋನಲ್ಲಾದ್ರೆ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಸಭೆಯ ಕೊನೆ ದಿನ ಅವರು ತನಗೆ ಕೊಟ್ಟಿದ್ದ ತಮ್ಮ ಕಾರ್ಡನ್ನು ಹುಡುಕಿ ತೆಗಿತಾಳೆ. ಮನೆಯ ದೂರವಾಣಿ ಸಂಖ್ಯೆಯಲ್ಲಿ ಇರುತ್ತೆ. ಭಾರತದ ಎಲ್ಲ ಊರುಗಳಿಗೂ ಫೋನಿನ ಸಂಪರ್ಕ ಕಲಿಸೋ ಮಾತನ್ನ ಇತ್ತೀಚೆಗೆ ಸರ್ಕಾರ ಆಡ್ತಾ ಇದೆ. ನಮ್ಮೂರಿಗೆ ಯಾವತ್ತು ಫೋನ್ ಬರುತ್ತೋ ಅಂತ ಅನ್ಕೊಂತಾಳೆ. ಬಸ್ ಹತ್ತಿ ಕುಣಿಗಲ್ಗೆ ಹೋಗ್ತಾಳೆ ಫೋನ್ ಮಾಡೋಕ್ಕೆ ಅಂತಲೇ. ಫೋನ್ನಲ್ಲಿ ಡಾಕ್ಟರ್ ರಾಜಧಾನ್ ಸಿಗ್ತಾರೆ. ಅವ್ರು ಕೇಳ್ತಾರೆ, ರಜಿಯಾಜಿ, ನಿಮ್ಮಿಂದ ಭಾರತದ ಇತಿಹಾಸ ಬರವಣಿಗೆಗೆ ಹೊಸ ದಿಕ್ಕು ಬಂತು, ಅಭಿನಂದನೆಗಳು ಅಂತ ಹೇಳ್ತಾರೆ.
ಏನು ವಿವರಿಸಿ ಹೇಳ್ತೀರಾ ಅಂತ ಈಕೆ ಕೇಳಿದಾಗ, ಒಂದ್ ನಿಮಿಷ ಫೋನ್ ಇಟ್ಕೊಂಡಿರಿ, ತಂಬಾಕು ಉಗುಳು ಬರ್ತೀನಿ ಅಂತ ಹೇಳ್ಬಿಟ್ಟು ರಿಸೀವರನ್ನು ಇಟ್ಟು ಸದ್ದು ಕೇಳತ್ತೆ. ಒಂದೆರಡು ನಿಮಿಷದ ನಂತರ ಆತ ಹಿಂತಿರುಗಿ ಬರ್ತಾರೆ, ಫೋನ್ ಎತ್ಕೊಂಡಿರ್ತಾರೆ, ಮಾತಾಡ್ತಾರೆ. ಮುಸ್ಲಿಂ ದೊರೆಗಳು ಧರ್ಮಾಂಧರು ಅನ್ನೋದಕ್ಕೆ ಜಾತಿವಾದಿ ತಿಳಿತಾ? ಉದ್ಧೃತ ಚಿಹ್ನೆಯ ಒಳಗೆ ಜಾತಿವಾದಿ ಇತಿಹಾಸಕಾರರು ಔರಂಗಜೇಬನನ್ನ ಪ್ರಮುಖ ಉದಾಹರಣೆಯಾಗಿ ಎತ್ತಿ ಹಿಡಿತಾರಲ್ವಾ? ಅವನು ಧರ್ಮಾಂಧ ಅಲ್ಲ, ಕಟ್ಟುನಿಟ್ಟಿನ ಜಾತ್ಯತೀತ ಆಡಳಿತಗಾರ ಅಂತ ಚಿತ್ರಿಸುವಂತಹ ಹತ್ತಾರು ಸಂಶೋಧನಾ ಲೇಖನಗಳನ್ನ, ನಾಲ್ಕಾರು ಸಂಶೋಧನಾ ಗ್ರಂಥಗಳನ್ನ ಶೀಘ್ರವಾಗಿ ಬರೆದು ಪ್ರಕಟಿಸಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದಾರೆ. ಇನ್ನು ಒಂದೆರಡು ವರ್ಷದಲ್ಲಿ ಔರಂಗಜೇಬನ ಚಿತ್ರನೇ ಬದಲಾಗ್ಬಿಡತ್ ನೋಡ್ತಾ ಇರಬೇಕಾದ್ರೆ. ಕಾಶಿ ವಿಶ್ವನಾಥ ಮಂದಿರದ ನಿಜವಾದ ಕತೆ ಹೇಗೆ ಬೆಳೆಯುತ್ತೆ ಗೊತ್ತೇನು? ಔರಂಗಜೇಬ್ ಬಂಗಾಳಕ್ಕೆ ಹೊರಟಿದ್ದ, ಜೊತೆಯಲ್ಲಿ ಎಷ್ಟೋ ಜನ ಹಿಂದೂ ರಾಜರು ಇದ್ರು. ತಮ್ಮ ತಮ್ಮ ರಾಣಿಯರ ಜೊತೆಗೆ ಇದ್ರು ಅವರೆಲ್ಲ. ಬನಾರಸ್ ಹತ್ರ ಬಂದಾಗ ಅವರೆಲ್ಲ ತಮಗೆ ವಿಶ್ವನಾಥನ ಪೂಜೆ ಮಾಡಕ್ಕೆ ಅವಕಾಶ ಕೊಡಬೇಕು ಅಂತ ಬಾದ್ಶಾಹರನ್ನ ಪ್ರಾರ್ಥಿಸ್ಕೊಂಡ್ರು. ಪರಧರ್ಮ ಸಹಿಷ್ಣು ಮತ್ತು ಪರಧರ್ಮ ಪೋಷಕ ಆದ ಈ ಬಾದಶಾಹ ಒಪ್ಕೊಂಡಿದ್ದು ಅಲ್ಲದೆ ಅವರ ರಕ್ಷಣೆಗೋಸ್ಕರ ಬನಾರಸ್ವರೆಗೂ ಐದು ಮೈಲಿವರೆಗೂ ಉದ್ದಕ್ಕೂ ಸೈನ್ಯದ ತುಕಡಿಗಳನ್ನ ನಿಯೋಜಿಸಿದ್ದ. ಗಂಗೆಯಲ್ಲಿ ಮಿಂದ ನಂತರ ರಾಣಿಯರೆಲ್ಲ ಪೂಜೆಗೆ ಅಂತ ವಿಶ್ವನಾಥ ಮಂದಿರವನ್ನ ಪ್ರವೇಶಿಸಿದ್ರು. ಪೂಜೆ ನಂತರ ಒಬ್ಬಳನ್ನು ಬಿಟ್ಟು ಉಳಿದ ರಾಣಿಯರು ಹಿಂತಿರುಗಿದ್ರು ಅಂತ ಹೇಳ್ಬಿಟ್ಟು ರಾಜಧಾನಿ ಮಾತು ನಿಲ್ಲಿಸ್ತಾರೆ. ಕೇಳ್ತಾ ಇದೀಯಾ ರಜಿಯಾ, ಕೇಳಿಸ್ಕೊತಾ ಇದ್ದೀರಾ ಅಂತಾರೆ. ಕೇಳ್ತಾ ಇದೆ ಹೇಳಿ ಅಂತ ಈಕೆ ಗಟ್ಟಿಯಾಗಿ ಉತ್ತರಿಸ್ತಾಳೆ. ನೀವು ಹ್ಞೂ ಹ್ಞೂ ಅಂತಿರ್ಬೇಕು, ಇಲ್ದಿದ್ರೆ ನನಗೆ ಮುಂದೆ ಹೇಳಕ್ಕೆ ತಿಳಿಯೋದಿಲ್ಲ. ತಪ್ಪಿಸ್ಕೊಂಡ ರಾಣಿಯನ್ನ ದೇವಾಲಯದ ಮೂಲೆ ಮೂಲೆಯಲ್ಲಿ ಹುಡುಕ್ತಾರೆ, ಸಿಕ್ಕೋದಿಲ್ಲ. ಸುದ್ದಿ ತಿಳಿದ ಬಾದಶಹರು ಕೆಂಡವಾಗ್ತಾರೆ. ಹುಡುಕಕ್ಕೆ ತನ್ನ ಉನ್ನತ ಅಧಿಕಾರಿಗಳನ್ನ ಕಳಿಸ್ತಾರೆ. ಅವರು ಎಲ್ಲಾ ವಿಗ್ರಹಗಳನ್ನು ತಟ್ಟಿ ಅಲ್ಲಾಡಿಸಿ ನೋಡ್ತಾರೆ. ಹೀಗೆ ಗೋಡೆಯಲ್ಲಿ ಒಂದು ಗಣೇಶನ ವಿಗ್ರಹ ಸಡಿಲವಾಗಿರೋದನ್ನ ಗುರುತಿಸಿದಾಗ, ಅದನ್ನ ತಳ್ಳಿದಾಗ ಕೆಳಗಡೆ ಮೆಟ್ಟಿಲುಗಳು ಕಾಣಿದ್ವೆ. ಇಳಿದು ಕೆಳಗಡೆ ಹೋದಾಗ ನೆಲಮನೆ ಒಳಗಡೆಗೆ ಕೆಳಗಡೆ ಇಳಿದು ಹೋದಾಗ ಅಲ್ಲಿ ತಪ್ಪಿಸ್ಕೊಂಡಿದ್ದ ರಾಣಿ ಇರ್ತಾಳೆ. ಆಕೆಯ ಶೀಲಹರಣ ಆಗಿದ್ದು ಕಾಣಿಸುತ್ತೆ. ಆಕೆ ಅಳ್ತಾಳೆ. ಈ ನೆಲಮನೆ ವಿಶ್ವನಾಥ ಲಿಂಗದ ಅಡಿಯಲ್ಲಿ ಇತ್ತು. ಇದನ್ನು ಕಂಡ ಹಿಂದೂ ರಾಜರೆಲ್ಲರೂ ಪ್ರತಿಭಟಿಸಿ ಅಪರಾಧಿಗೆ ಶಿಕ್ಷೆ ವಿಧಿಸೋ ಹಾಗೆ ಬಾದಶಹರನ್ನ ಆಗ್ರಹಿಸ್ತಾರೆ. ಪವಿತ್ರ ಸ್ಥಳ ಅಪವಿತ್ರ ಆಗಿದ್ರಿಂದ ವಿಶ್ವನಾಥ ಮೂರ್ತಿಯನ್ನ ಅಲ್ಲಿಂದ ಸ್ಥಳಾಂತರಿಸಿ ಮಂದಿರವನ್ನ ನೆಲಸಮಗೊಳಿಸಿ ಅಲ್ಲಿದ್ದ ಮಂದಿರದ ಮಹಾಂತನನ್ನ ಬಂಧಿಸಿ ಶಿಕ್ಷಿಸಿ ಅಂತ ಹೇಳ್ಬಿಟ್ಟು ಬಾದಶಾಹ್ ಔರಂಗಜೇಬ್ ಅಪ್ಪಣೆ ಮಾಡಿದ್ರು. ಮಂದಿರ ಮತ್ತು ದೇವರ ವಿಷಯದಲ್ಲಿ ಅತ್ಯಂತ ಶುದ್ಧ ಆಚಾರ ಇರಬೇಕು ಅನ್ನೋ ಕಟ್ಟುನಿಟ್ಟಿನವರಾಗಿದ್ದ ಬಾದಶಹರು ಹೀಗೆ ಮಾಡಿದ್ರು. ಹಿಂದೂ ಧರ್ಮ ಎಷ್ಟು ಹದಗೆಟ್ಟು ಹೋಗಿದೆ ಅಂತ ಹೇಳ್ಬಿಟ್ಟು ಈ ಘಟನೆ ತೋರಿಸುತ್ತೆ ಅಂತ ಹೇಳ್ಬಿಟ್ಟು ಔರಂಗಜೇಬನ ಪಾತ್ರವನ್ನ ಬದಲಾಯಿಸ್ಬೇಕು ಅನ್ನೋದು ಈ ಹೊಸ ಇತಿಹಾಸಕಾರರ ಉದ್ದೇಶ ಅಂತ ಆತ ಹೇಳ್ತಾರೆ. ಹೀಗೆ ಹೇಳುವಾಗ ಲಕ್ಷ್ಮಿ ಮಧ್ಯೆ ಬಾಯಿ ಹಾಕ್ತಾಳೆ. ಅಪವಿತ್ರ ಆಯ್ತು ಅಂತ ಆ ಮಂದಿರವನ್ನ ನೆಲಸಮ ಮಾಡೋದು ಸರಿ ಅನ್ನೋದಾದ್ರೆ, ಆ ಅಪವಿತ್ರ ಸ್ಥಳದಲ್ಲಿ ಅಪವಿತ್ರ ಮಂದಿರದ ಗೋಡೆ ಬೋದಿಗೆಗಳನ್ನು ಬಳಸ್ಕೊಂಡು ಪವಿತ್ರ ಮಸೀದಿಯನ್ನ ಬಾದ್ಶಾಹ ಹೇಗ್ ಕಟ್ಟದ?
ಮಥುರಾದ ಕೇಶವರಾಯ ಮಂದಿರದಲ್ಲಿ ಯಾವ ಅಪವಿತ್ರ ಕೆಲಸ ನಡೀತು? ಹಾಗೆ ಉದಯಪುರದ ಅರಮನೆಯ ಮುಂದಿನ ಗುಡಿ, ಉದಯಸಾಗರದ ದಂಡೆಯ ಮೂರು ಮಂದಿರಗಳು, ಉದಯಪುರದ ಸುತ್ತಮುತ್ತ ಇರೋ ನೂರ ಎಪ್ಪತ್ತೆರಡು ಮಂದಿರಗಳು, ಚಿತ್ತೂರ್ನಲ್ಲಿರೋ ಅರವತ್ಮೂರು ಮಂದಿರಗಳು, ಆಂಬೇರ್ನಲ್ಲಿರೋ ಅರವತ್ತಾರು, ಹೀಗೆ ನಮೂದಿಸಿರೋ ದೇವಾಲಯಗಳನ್ನೆಲ್ಲ ಔರಂಗಜೇಬ್ ನಾಶ ಮಾಡ್ದ ಅಂದ್ಬಿಟ್ಟು ಮಾಸಿರಿಯೇ ಅಲಂಗಿರಿಯಲ್ಲೇ ಇದೆಯಲ್ಲ, ಇದಕ್ಕೆಲ್ಲ ಏನ್ ಕತೆ ಕಟ್ತಾರೆ ಅಂತ ಕೇಳಿದಾಗ ಆತ ಹೇಳ್ತಾರೆ, ಒಂದೊಂದಕ್ಕೂ ಒಂದೊಂದು ಕಥೆಯನ್ನು ಕಟ್ಟಬಹುದು, ಯಥೇಚ್ಛವಾಗಿ ಸರ್ಕಾರದ ಹಣ ಇದೆ, ತಾವು ಹೇಳಿದ ಹಾಗೇನೆ ಇತಿಹಾಸವನ್ನು ಸೃಷ್ಟಿಸ್ಬೇಕು ಅನ್ನೋ ಹಠ ಇರ್ಬೇಕಾದ್ರೆ ಎಷ್ಟು ಕತೆ ಬೇಕಾದ್ರೂ ಸೃಷ್ಟಿ ಮಾಡಬಹುದಲ್ವಾ ಅಂತ ಹೇಳ್ತಾರೆ. ಇದು ಸುಳ್ಳು ಕತೆ ಅಂತ ನೀವು ವಿರೋಧಿಸ್ಲಿಲ್ವಾ ಅಂತ ರಜಿಯಾ ಕೇಳಿದಾಗ, ಇವೆಲ್ಲ ಸಭೆಯಲ್ಲಿ ಮಾತಿಗೆ ಸಿಕ್ಕೋ ಸೃಷ್ಟಿಗಳಲ್ಲ ಮೇಡಮ್, ಸಭಾ ಅವಧಿಯ ಹೊರಗಡೆ ಕೆಲವು ಒಳಗುಂಪುಗಳು ಸೇರ್ಕೊಂಡು ಸೃಷ್ಟಿ ಮಾಡಿ ಅನಂತರ ಅದನ್ನ ಅಧಿಕೃತ ಸತ್ಯ ಅನ್ನೋ ಹಾಗೆ ತೇಲ್ಬಿಡ್ತಾರೆ. ನಾನು ಒಬ್ಬ ಅವರವನೇ ಅಂತ ಭಾವಿಸ್ಕೊಂಡು ನನ್ನೆದುರಿಗೆ ಗುಂಪು ಸೇರ್ಕೊಂಡಿದ್ರು, ನಾನು ಸ್ಕಾಚ್ ತಗೋತೀನಿ, ಹಾಗಾಗಿ ಅದೊಂದು ರಹದಾರಿ ಆಗಿತ್ತು ಅಂತ ಹೇಳ್ಬಿಟ್ಟು ಆತ ನಗುತ್ತಾರೆ. ಇನ್ನು ರಾಷ್ಟ್ರೀಯ ಭಾವೈಕ್ಯ ಸಭೆಯ ಬಗೆಗೆ ಪತ್ರಿಕೆಗಳಲ್ಲಿ ವರದಿಗಳು ಬರುತ್ತವೆ. ಇಂಗ್ಲಿಷ್ ಪತ್ರಿಕೆಗಳಂತೂ ಪ್ರೊಫೆಸರ್ ಶಾಸ್ತ್ರಿಗಳ ಆರಂಭ ಮತ್ತು ಸಮಾರೋಪದ ಭಾಷಣಗಳನ್ನು ಕೂಡಿಸಿ ಒಂದು ದೊಡ್ಡ ಲೇಖನವನ್ನ ಮಾಡಿ ಪ್ರಕಟ ಮಾಡಿರ್ತಾರೆ. ಸಭೆಯಲ್ಲಿ ಮಾತಾಡದ ಇತರ ಸದಸ್ಯರ ಅಭಿಪ್ರಾಯಗಳು ಕೂಡ ಇಂಗ್ಲಿಷು, ಕನ್ನಡ ಎರಡು ಭಾಷೆಯ ಪತ್ರಿಕೆಗಳು ಪ್ರಸಾರವಾಗಿರುತ್ತವೆ. ಆದ್ರೆ ಎಲ್ಲೂ ಲಕ್ಷ್ಮಿಯ ಹೆಸರು ಇರೋದಿಲ್ಲ, ಅವಳು ಪ್ರಸ್ತುತಪಡಿಸಿರುವಂತಹ ವಿಚಾರದ ಪ್ರಸ್ತಾಪನೂ ಇರೋದಿಲ್ಲ. ಒಂದು ಪತ್ರಿಕೆಯಲ್ಲಿ ಮಾತ್ರವಲ್ಲ, ಯಾವ ಪತ್ರಿಕೆಯಲ್ಲೂ ಕೂಡ ಶತಶತಮಾನಗಳಿಂದ ಸಹೋದರರ ಹಾಗೆ ಬಾಳಿದ ಭಾರತೀಯರನ್ನ ಮಾನವ ಕುಲವೆಲ್ಲ ಒಂದೇ ಅನ್ನೋ ಪ್ರವಾದಿ ಮಹಮ್ಮದರ ಬೋಧನೆಗೆ ತಕ್ಕ ಹಾಗೆ ರಾಜ್ಯ ಆಳಿದ ಮುಸ್ಲಿಂ ದೊರೆಗಳನ್ನು ನಿಂದಿಸುವ ಮುಖಾಂತರ ಒಡೆದ ಬ್ರಿಟಿಷ್ ಕುತಂತ್ರಕ್ಕೆ ಬಲಿಯಾಗಿ ನಮ್ಮ ಕೆಲವು ಇತಿಹಾಸಕಾರರು ಇನ್ನು ಗಿಳಿಪಾಠ ಹೇಳ್ತಾ ಇದ್ದಾರೆ. ಈ ಸುಳ್ಳುಗಳನ್ನು ಕಿತ್ತು ಹಾಕದೆ ದೇಶದ ಐಕ್ಯ ಸಾಧ್ಯ ಇಲ್ಲ ಅಂತ ಹೇಳಿ ಬರ್ದಿರ್ತಾರೆ. ಇದು ಎಲ್ಲ ಪತ್ರಿಕೆಗಳಲ್ಲಿ ಎಲ್ಲ ಲೇಖಕರು, ಬಹುತೇಕ ಸಂಪಾದಾಯ ಸಂಪಾದಕೀಯಗಳು, ಬಹುತೇಕ ವಾಚಕರ ಪತ್ರಗಳು ಕೂಡ ಇದೇ ಧಾಟಿಯಲ್ಲಿರುತ್ತೆ. ಲಕ್ಷ್ಮಿಗನ್ಸುತ್ತೆ, ಯಾವ ಬೌದ್ಧಿಕ ರೋಗ ಬಂದಿದೆ ಈ ನಮ್ಮ ದೇಶಕ್ಕೆ ಅಂತ. ಸುಮಾರು ಒಂದು ತಿಂಗಳು ಕಳೆಯುತ್ತೆ. ಆಕೆ ದಿನವೂ ಪತ್ರಿಕೆಗಳನ್ನೆಲ್ಲ ನೋಡ್ತಾ ಇರ್ತಾಳೆ. ಅಲ್ಲಲ್ಲಿ ಇದೇ ಧಾಟಿಯ ಪತ್ರಿಕೆಗಳಿರುತ್ತವೆ, ಹೇಳಿಕೆಗಳಿರುತ್ತೆ. ತಾನೇ ಯಾಕೆ ಒಂದು ಲೇಖನ ಬರೆದು ಕಳಿಸ್ಬಾರ್ದು ಅನ್ಸುತ್ತೆ. ಮೊದಲ ಸಭೆಯ ನಡಾವಳಿ, ತಾನು ಪ್ರಸ್ತುತ ಮಾಡಿದ ವಿಚಾರಗಳು, ಅದಕ್ಕೆ ಯಾರು ಸಮರ್ಪಕವಾದ ರೀತಿಯಲ್ಲಿ ಉತ್ತರ ಕೊಡದೇ ಇದ್ದಿದ್ದು, ಅನಂತರ ಸಮಿತಿಯಿಂದ ತನ್ನನ್ನು ಕೈ ಬಿಟ್ಟಿದ್ದು, ಇವೆಲ್ಲವನ್ನು ವಿವರವಾಗಿ ಇಂಗ್ಲಿಷ್ ಮತ್ತು ಕನ್ನಡ ಎರಡರಲ್ಲೂ ಬರೆದು ಬೆಂಗಳೂರಿಗೆ ಹೋಗಿ ಟೈಪ್ ಮಾಡಿಸಿ ಬಹಳ ಪ್ರಸಾರ ಇದ್ದಂತಹ ಒಂದು ಇಂಗ್ಲಿಷ್ ಪತ್ರಿಕೆಗೆ ಮತ್ತು ಕನ್ನಡದಲ್ಲಿ ಧೈರ್ಯಶಾಲಿ ಅಂತ ಹೇಳ್ಕೊಡ್ತಿದ್ದ ಒಂದು ಕನ್ನಡ ಪತ್ರಿಕೆಗೂ ಕೂಡ ಕಳಿಸ್ತಾಳೆ. ಕಳಿಸಿ ಎರಡು ವಾರ ಆಗುತ್ತೆ, ಮೂರು ವಾರ ಆಗುತ್ತೆ, ನಾಲ್ಕು ವಾರನೂ ಆಗತ್ತೆ. ಆದ್ರೆ ಯಾವ ಪತ್ರಿಕೆಯಲ್ಲೂ ಅದು ಪ್ರಕಟ ಆಗೋದಿಲ್ಲ. ಒಂದು ಪಂಕ್ತಿ ವಿಷಾದದ ಪತ್ರ ಕೂಡ ಬರೋದಿಲ್ಲ. ಒಂದೇ ಅಭಿಪ್ರಾಯವನ್ನು ಪ್ರಕಟಿಸೋ ನೀವು ಬೇರೊಂದು ಅಭಿಪ್ರಾಯದ ನನ್ನ ಲೇಖನವನ್ನು ಯಾಕೆ ಪ್ರಕಟಿಸಿಲ್ಲ ಅನ್ನೋದನ್ನು ವಿವರಿಸಿ ಅಂದ್ಬಿಟ್ಟು ಆ ಎರಡು ಪತ್ರಿಕೆಗಳ ಸಂಪಾದಕರಿಗೆ ಈಕೆ ರಿಜಿಸ್ಟರ್ ಪತ್ರ ಬರೀತಾಳೆ. ಆದ್ರೆ ಅದಕ್ಕೂ ಉತ್ತರ ಬರೋದಿಲ್ಲ. ಒಂದು ದಿನ ತಾನೇ ಬೆಂಗಳೂರಿಗೆ ಹೋಗ್ತಾಳೆ. ಇಂಗ್ಲಿಷ್ ಪತ್ರಿಕೆಯ ರೆಸಿಡೆಂಟ್ ಎಡಿಟರ್ನ ಕಂಡಾಗ ಆತ ತನಗೆ ಹಿಂದೆ ಪರಿಚಿತನೇ ಆಗಿದ್ದಂತಹ ಪತ್ರಕರ್ತ ಆನಂದನ್ ಅನ್ನೋದು ಆಕೆಗೆ ಗೊತ್ತಾಗತ್ತೆ. ಆತನು ಇವಳನ್ನ ಆದರದಿಂದಲೇ ಸ್ವಾಗತಿಸ್ತಾನೆ, ಕೋಕ್ ತರಿಸ್ತಾನೆ. ಲೇಖನದ ಬಗೆಗೆ ಕೇಳಿದಾಗ ನನಗೇನು ಗೊತ್ತಿಲ್ಲ, ಸಬ್ ಎಡಿಟರ್ ಯಾಕೆ ಕೈ ಬಿಟ್ಟಿದ್ದಾನೋ ನಂಗೆ ಗೊತ್ತಿಲ್ಲ, ಅವನನ್ನು ಕರೆಸಿ ಇದು ಸುಮ್ಮನೆ ಕೈ ಬಿಡೋ ಅಂತ ಲೇಖನ ಅಲ್ಲ ಅಂತ ನಾನು ಕೇಳ್ತೀನಿ ಅಂತ ಹೇಳ್ಬಿಟ್ಟು ಇವಳು ಪಟ್ಟು ಹಿಡಿತಾಳೆ. ಹೊರಗ್ನವ್ರ ಎದುರಿಗೆ ಕೈ ಕೆಳಗಡೆ ಇರೋರ್ನ ವಿಚಾರಣೆ ಪಡಿಸೋದು ಒಳ್ಳೆ ನಿರ್ವಹಣೆ ಗುಣ ಅಲ್ಲ ಮೇಡಮ್ ಅಂತ ಆತ ಹೇಳ್ತಾನೆ. ಸರಿ, ನೀವೇ ಆ ಲೇಖನವನ್ನ ತರಿಸಿ ಓದಿ ನನಗೆ ಹೇಳಿ, ಅದು ತಕ್ಷಣ ಸಿಕ್ಕೋದಿಲ್ಲ ಅನ್ನೋದಾದ್ರೆ ನಾನೇ ಒಂದು ಪ್ರತಿ ತಂದಿದ್ದೀನಿ, ಈಗೋ ತಗೊಳ್ಳಿ ಅಂದ್ಬಿಟ್ಟು ತನ್ನ ಚೀಲದಿಂದ ತರ್ ತೆಗಿತಾಳೆ. ಅವನ ಮುಖದಲ್ಲಿ ಒಂದು ರೀತಿಯ ಕಳ್ಳಗೆರೆ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಬಿಟ್ಟು ಹೋಗಿ ಮೇಡಮ್, ನಾನು ಇವತ್ತು ಫುಲ್ಲಿ ಬಿಸಿಯಾಗಿದ್ದೀನಿ ಅಂತಾನೆ. ಆಯ್ತು, ಯಾವತ್ತು ಬರ್ಲಿ ಹೇಳಿ, ನನ್ನ ಲೇಖನವನ್ನು ಪ್ರಕಟಿಸೋ ಹಿಗ್ಗಿಗೋಸ್ಕರ ನಾನು ಕೇಳ್ತಾ ಇಲ್ಲ, ಇದು ಗಂಭೀರವಾದ ವಿಷಯ, ನಾನು ವರ್ಷಗಟ್ಟಲೆ ಅಭ್ಯಾಸ ಮಾಡಿರೋ ವಿಷಯ, ಸಾರ್ವಜನಿಕರು ಇದನ್ನ ತಿಳಿಬೇಕಾಗಿರೋದು, ಅದಕ್ಕಾಗಿ ಕೇಳ್ತಾ ಇದ್ದೀನಿ ಅಂತ ಪಟ್ಟು ಹಿಡಿತಾಳೆ. ಆಗ ಆತ ಹೇಳ್ತಾನೆ, ಮೇಡಮ್ ಇವೆಲ್ಲ ಪತ್ರಿಕೆಯ ಪಾಲಿಸಿ ಮ್ಯಾಟರ್, ಕೇಂದ್ರ ಕಚೇರಿಯಲ್ಲಿ ನಿರ್ಧಾರ ಆಗುವಂಥದ್ದು, ನಾನು ಉತ್ತರಿಸಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಪ್ರಶ್ನೆಗಳನ್ನ ದಯವಿಟ್ಟು ಕೇಳಬೇಡಿ ಅಂತ ತನ್ನ ಅಸಹಾಯಕತೆಯನ್ನ ತೋಡ್ಕೋತಾನೆ. ಆಗ ಆಕೆ ಹೇಳ್ತಾಳೆ, ಹಾಗಾದ್ರೆ ಕೇಂದ್ರದ ವಿಳಾಸ ಕೊಡಿ, ನಾನು ಈ ಪ್ರತಿಯನ್ನ ಕಳಿಸ್ತೀನಿ ಅಂತ ಹೇಳಿದಾಗ ಅಗತ್ಯವಾಗಿ ಕಳಿಸಿ ಅಂತ ಹೇಳ್ಬಿಟ್ಟು ಅವನು ಒಂದು ಕಾರ್ಡ್ ತೆಗೆದು ಆಕೆ ಮುಂದಿಡ್ತಾನೆ. ಅವಳು ಕೇಂದ್ರಕ್ಕೂ ಕಳಿಸ್ತಾಳೆ, ಅಲ್ಲಿಂದಲೂ ಉತ್ತರ ಬರೋದಿಲ್ಲ, ಲೇಖನನು ಪ್ರಕಟ ಆಗೋದಿಲ್ಲ. ಕನ್ನಡ ಪತ್ರಿಕೆಯ ಸಂಪಾದಕರನ್ನ ಭೇಟಿ ಮಾಡಿದಾಗ ಹಳೆ ಪರಿಚಯ ನೆನೆಸ್ಕೊಂಡು ಮಾತಾಡ್ತಾರೆ. ನೀವ್ ಯಾಕೆ ಮೇಡಮ್ ಬೆಂಗಳೂರು ಬಿಟ್ಟು ಹಳ್ಳಿ ಸೇರಿದ್ರಿ, ಕಲಾ ಪ್ರಪಂಚ ನಿಮ್ಮನ್ನು ಎಷ್ಟು ಮಿಸ್ ಮಾಡ್ಕೊಳ್ಳುತ್ತೆ ಗೊತ್ತಾ? ಐದು ವರ್ಷ ಅಂದ್ರೆ ಹೊಸ ಅಲೆ, ಹೊಸ ತಾರೆಗಳ ಪ್ರವೇಶ ಆಗಿರುತ್ತೆ, ನಿಮ್ಮನ್ನ ನಾನು ತಾರೆ ಅನ್ನೋ ಅಗ್ಗದ ವರ್ಗಕ್ಕೆ ಸೇರಿಸ್ತಿಲ್ಲ ಅಂತೆಲ್ಲ ಹಾರ್ದಿಕವಾಗಿ ಮಾತಾಡ್ತಾನೆ. ಆಮೇಲೆ ಆತ್ಮೀಯ ಧಾಟಿಗೆ ಇಳಿತಾನೆ. ನೀವು ಮತ್ತು ಅಮೀರ್ ಬೇರೆ ಆಗಿದ್ದು ಬಹಳ ದುಃಖದ ಸಂಗತಿ ಮೇಡಮ್. ಅವರು ಇನ್ನೊಂದು ಮದುವೆ ಆಗಿದ್ದಂತೂ ಬೆಂಗಳೂರಿನಲ್ಲೇ ಯಾರಿಗೂ ಇಷ್ಟ ಆಗ್ಲಿಲ್ಲ. ಅದು ಬುರ್ಕಾ ಹೆಂಗಸನ್ನ. ಅವಳ ಜೊತೆ ಅವ್ರಿಗಾದ್ರೂ ಯಾವ ಸಾಹಚರ್ಯ ಇರುತ್ತೋ, ಅವರು ಈ ವಿಷಯ ಯಾರ ಕೈಲೂ ಮಾತಾಡಲ್ವಂತೆ, ಬೇರೆಯವರಾದ್ರೂ ಹ್ಯಾಕ್ ಕೇಳ್ತಾರೆ ಹೇಳಿ ಅಂತ ಹೇಳ್ತಾರೆ. ಬಹುಪತ್ನಿ ಆಚರಣೆ ವಿರುದ್ಧ ಮಹಿಳಾ ಮಣಿಗಳಾದ್ರೂ ಮಾತಾಡ್ಲಿಲ್ವಾ ಅಂತ ಈಕೆ ಕೇಳಿದಾಗ, ಅಲ್ಪಸಂಖ್ಯಾತರ ವಿಷಯ ಬಂದಾಗ ಅವರು ಜಾಣತನದಿಂದ ತೆಪ್ಪಗಿದ್ ಬಿಡ್ತಾರೆ. ನೀವು ಈಗ ಬಂದ ಉದ್ದೇಶ ಹೇಳ್ಬಿಡ್ಲಾ, ನಿಮ್ ಲೇಖನ ಯಾಕೆ ಪ್ರಕಟಿಸ್ಲಿಲ್ಲ ಅಂತ ಕೇಳಕ್ ಬಂದಿದ್ದೀರಾ ಅಲ್ವಾ ಮೇಡಮ್? ವರ್ಷಗಟ್ಟಲೆ ಅಧ್ಯಯನ ಮಾಡದೆ ಇಂತಹ ಲೇಖನ ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಅದನ್ನ ಪ್ರಕಟಿಸಕ್ಕೆ ನನಗೆ ಭಯ ಆಗತ್ತೆ. ಗುಂಪು ಕಟ್ಕೊಂಡು ಬರ್ತಾರೆ, ನಮ್ಮ ಕಾರ್ಯಾಲಯದ ಮೇಲೆ ಕಲ್ಲು ಹೊಡಿಬಹುದು, ಬೆಂಕಿ ಇಡಬಹುದು, ಅಥವಾ ನಮ್ಮ ಪತ್ರಿಕೆ ಸಾಗಿಸುವಂತ ವಾಹನಗಳಿಗೆ ಪೆಟ್ರೋಲ್ ಎರಚಿ ಕಡ್ಡಿ ಕೂಡ ಗೀರಬಹುದು, ನನ್ನನ್ನೇ ಖೂನಿನೂ ಮಾಡಬಹುದು, ನಮ್ಮ ಮಾಲೀಕರು ನನ್ನನ್ನು ಡಿಸ್ಮಿಸ್ ಮಾಡೋದು ಕೂಡ ಖಂಡಿತ. ಯಾವ ಲೇಖನ ಪ್ರಕಟಿಸಿದ್ರೆ ಏನ್ ಪರಿಣಾಮ ಆಗುತ್ತೆ ಅನ್ನೋ ಜ್ಞಾನ ಸಂಪಾದಕ ಆದ ನಿನಗಿರ್ಬೇಡ್ವಾ, ನಿನ್ ಜವಾಬ್ದಾರಿ ಏನು ಅಂತಲೂ ಅವ್ರು ಕೇಳ್ತಾರೆ. ಆಳೋ ಪಕ್ಷ ಅಂತೂ ಇಂಥ ಲೇಖನ ಪ್ರಕಟಿಸೋ ಪತ್ರಿಕೆ ಮೇಲೆ ಕೆಂಗಣ್ಣು ಹಾಕಿರುತ್ತೆ. ಪತ್ರಿಕೆಗೆ ಕಿರುಕುಳ ಕೊಡಬೇಕು ಅಂದ್ರೆ ಸರ್ಕಾರಕ್ಕೆ ನೂರೆಂಟು ದಾರಿಗಳಿರುತ್ತೆ. ನೀವು ಬೇರೆ ಯಾವ ಪತ್ರಿಕೆಗೆ ಕಳಿಸಿದ್ರು ಕೂಡ ಸಂಪಾದಕರು ಇದನ್ನೇ ಯೋಚನೆ ಮಾಡ್ತಾರೆ ಅಂತ ಹೇಳ್ತಾನೆ. ಸಂಶೋಧನಾ ಸ್ವಾತಂತ್ರ್ಯ ಇಲ್ಲದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯನೂ ಇಲ್ಲದೆ, ಮಾಧ್ಯಮ ಸ್ವಾತಂತ್ರ್ಯನೂ ಇಲ್ಲದೆ ಇರೋದು ಇದೆಂತಹ ಪ್ರಜಾಪ್ರಭುತ್ವ? ಈ ದೇಶ ಹೇಗೆ ಗಟ್ಟಿಯಾಗತ್ತೆ ಅನ್ನೋ ಚಿಂತೆಯಲ್ಲಿ ಆಕೆ ಮುಳುಗ್ತಾಳೆ. ಅಪ್ಪನ ಸಂಗ್ರಹದ ಜೊತೆಗೆ ತಾನು ಕೂಡ ಕೊಂಡು ತರಿಸಿದ್ದ ಪುಸ್ತಕಗಳನ್ನೆಲ್ಲ ಓದಿದ್ದಾಗಿರುತ್ತೆ. ಇನ್ನೇನು ಓದಿದ್ರು ಇನ್ನಷ್ಟು ಹೆಚ್ಚು ವಿವರ ಸಂಗ್ರಹ ಆಗತ್ತೆ ವಿನ ಮುಖ್ಯವಾಹಿನಿಯಲ್ಲಿ ಯಾವ ಬದಲಾವಣೆನೂ ಆಗೋದಿಲ್ಲ ಅನ್ನೋದು ಆಕೆಗೆ ಸ್ಪಷ್ಟ ಆಗತ್ತೆ. ತಾನು ಸಂಗ್ರಹಿಸಿರೋ ವಿವರಗಳನ್ನ ಬಳಸಿ ಒಂದು ಗ್ರಂಥ ಬರಿಬೇಕು ಅನ್ನೋ ಉತ್ಸಾಹ ಬರೋದಿಲ್ಲ. ಈಗ ಬರೆದಿರೋ ಕಾದಂಬರಿಗೆನೆ ಒಂದು ಸ್ವರೂಪ ಕೊಟ್ಟು ಪೂರ್ಣ ಮಾಡಬೇಕು ಅಂತ ಅನ್ಕೊಂತಾಳೆ. ಕಾದಂಬರಿ ಮುಗಿಯುತ್ತೆ, ಆದ್ರೆ ಅದು ದೊಡ್ಡದೇನಲ್ಲ, ಕಿರುಗಾತ್ರದ್ದು. ನಾಲ್ಕು ಟೈಪ್ ಪ್ರತಿ ಮಾಡಿಸಿದ ಬೇರೆ ಬೇರೆ ಕನ್ನಡದ ಪ್ರಕಾಶಕರಿಗೆ ಕೊಡ್ತಾಳೆ. ಅವಳ ಹೆಸರು ಕೂಡ ಅವ್ರಿಗೇನು ಅಪರಿಚಿತವಾದದ್ದಲ್ಲ. ನಾಟಕ ಮತ್ತು ಸಿನಿಮಾ ರಂಗದಲ್ಲಿ ಆಕೆ ಸಾಕಷ್ಟು ಪ್ರಸಿದ್ಧಳಾಗಿರ್ತಾಳೆ. ನಾಲ್ವರು ಉತ್ಸಾಹದಿಂದ ಇಸ್ಕೊಂತಾರೆ, ಉತ್ಸಾಹದಿಂದಲೇ ಓದ್ತಾರೆ. ಆದ್ರೆ ಯಾರು ಪ್ರಕಟಿಸಕ್ಕೆ ಒಪ್ಪೋದಿಲ್ಲ. ಮೇಡಮ್, ಈ ಪುಸ್ತಕ ಪ್ರಕಟ ಆದ್ರೆ ಗದ್ದಲ ಶುರು ಮಾಡ್ತಾರೆ, ದೊಂಬಿ, ನಮ್ಮ ಅಂಗಡಿಗೆ ಬೆಂಕಿ ಹಾಕೋದು ಇವೆಲ್ಲ ಆಗ್ಬಹುದು, ಸರ್ಕಾರನೂ ಬಹಿಷ್ಕಾರ ಮಾಡಬಹುದು, ನಮ್ಗೆ ಯಾಕೆ ಬೇಕು ಈ ಹಲ್ಲಂಡೆ, ನೀವು ಬೇರೊಂದು ಕಾದಂಬರಿ ಬರೆದು ಕೊಡಿ, ವಿಳಂಬ ಇಲ್ಲದೆ ತಕ್ಷಣ ಪ್ರಕಟಿಸ್ತೀವಿ ಅನ್ನೋ ಒಂದು ಅರ್ಥದ ಮಾತನ್ನ ನಾಲ್ಕು ಜನರು ಬೇರೆ ಬೇರೆ ಶಬ್ದಗಳಲ್ಲಿ ಹೇಳಿರ್ತಾರೆ. ಆಗ ಈಕೆ ಹೇಳಿರ್ತಾಳೆ, ಇದರ ಕಾಗದ, ಮುದ್ರಣ, ಬೈಂಡಿಂಗು ಮೊದಲಾಗಿ ನಾನು ಹಣ ಕೊಡ್ತೀನಿ, ಮಾರಾಟವಾದ ನಂತರ ನೀವು ಹಿಂತಿರುಗಿಸಿ, ಏನಾದ್ರೂ ಗದ್ದಲವಾಗಿ ನಷ್ಟ ಆದ್ರೆ ನನ್ನ ಹಣ ಹೋಗುತ್ತೆ ಅಂತ ಸೂಚಿಸ್ತಾಳೆ. ಆದ್ರೆ ಅದಕ್ಕೂ ಯಾರು ಒಪ್ಪೋದಿಲ್ಲ. ಇವಳಿಗೂ ಕೂಡ ಒಂದ್ ರೀತಿಯ ಹಠ ಹುಟ್ಟುತ್ತೆ. ನಾನು ಒಬ್ಬ ಕಲಾವಿದೆ, ಲೇಖಕಿ, ಕಾದಂಬರಿ ಬರೆದಿದ್ದೀನಿ, ಅದರ ಪ್ರಕಟಣೆಯನ್ನ ತುಳಿದು ಭಯೋತ್ಪಾದನೆಯನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ನಾನು ಯಾಕೆ ಹೆದರ್ಕೋಬೇಕು ಅನ್ಸುತ್ತೆ. ತಾನೇ ಒಂದು ಮುದ್ರಣಾಲಯಕ್ಕೆ ಹೋಗ್ತಾಳೆ, ಟೈಪ್ ಪ್ರತಿ ಕೊಡ್ತಾಳೆ. ಒಳ್ಳೆ ಮುದ್ರಣ ಬೈಂಡಿಂಗ್ಗಳ ಸಾವಿರ ಪ್ರತಿ ಮಾಡಕ್ಕೆ ಎಷ್ಟು ಹಣ ಬೇಕಾಗತ್ತೆ ಅಂತ ಕೇಳ್ತಾಳೆ. ಅವರು ಹೇಳಿದ ಮೂವತ್ತು ಸಾವಿರ ರೂಪಾಯಿಯನ್ನ ಕೊಡ್ತಾಳೆ. ಮುಂಗಡವನ್ನು ಕೊಟ್ಟು ಬರ್ತಾಳೆ. ಮುದ್ರಣ ಮುಗಿಯುತ್ತೆ. ಪ್ರಮುಖ ಪತ್ರಿಕೆಗಳಿಗೆಲ್ಲ ವಿಮರ್ಶೆಗೆ ಅಂದ್ಬಿಟ್ಟು ಪತ್ರಿಕೆಗಳನ್ನ ಕಳಿಸ್ತಾರೆ. ಮುಖ್ಯರಾದ ಲೇಖಕರು, ವಿಮರ್ಶಕರು, ಬುದ್ಧಿಜೀವಿಗಳಿಗೆಲ್ಲರಿಗೂ ಕೂಡ ಒಂದೊಂದು ಗೌರವ ಪ್ರತಿ ಕಳಿಸ್ತಾಳೆ. ಸುಮಾರು ಮೂರು ಜನ ಪ್ರಮುಖ ಪುಸ್ತಕ ವ್ಯಾಪಾರಿಗಳನ್ನ ಕಂಡು ಇವು ಮಾರಾಟ ಆದ್ಮೇಲೆ ಹಣ ಕೊಡಿ ಅಂತ ನೂರು ನೂರು ಪ್ರತಿಗಳನ್ನು ಕೊಟ್ಟು ಬರ್ತಾಳೆ. ಆದ್ರೆ ಪುಸ್ತಕವನ್ನ ಯಾರು ವಿಮರ್ಶೆ ಮಾಡೋದಿಲ್ಲ. ಯಾವ ಬುದ್ಧಿಜೀವನು ಸ್ವೀಕಾರ ತಿಳಿಸಿ ಒಂದು ಕಾರ್ಡು ಕೂಡ ಬರೆಯೋದಿಲ್ಲ. ಎಂತಹ ಬೌದ್ಧಿಕ ಸಂಚಿದು ಅಂತ ಅವಳು ದುಃಖದಲ್ಲೇ ಕಾಲ ಕಳೀತಾ ಇರ್ತಾಳೆ. ಹಾಗೆ ದಿನ ಕಳೆಯುತ್ತೆ. ಒಂದು ದಿವಸ, ಒಂದು ಭಾನುವಾರ, ಪ್ರಮುಖ ಕನ್ನಡ ಪತ್ರಿಕೆಯ ಭಾನುವಾರದ ಪುರವಣಿಯಲ್ಲಿ ರಾಷ್ಟ್ರಘಾತಕ ಕಾದಂಬರಿ ಅನ್ನೋ ಒಂದು ಶಿರೋನಾಮೆಯನ್ನ ಕೊಟ್ಟು ದೀರ್ಘವಾಗಿ ವಿಮರ್ಶೆ ಮಾಡಿರ್ತಾರೆ. ಅದರಲ್ಲಿ ಭಾರತ ಇಬ್ಬಾಗ ಆದಾಗ ಈ ನೆಲದ ಪ್ರೇಮ ನಿಷ್ಠೆಗಳನ್ನ ಇಲ್ಲಿ ಉಳಿದು ಅಲ್ಪಸಂಖ್ಯಾತರಾಗಿರೋ ನಮ್ಮ ಸೋದರರನ್ನ ಮಾನಸಿಕವಾಗಿ ಹಿಂಸೆ ಮಾಡುವಂತಹ, ದೈಹಿಕ ಹಿಂಸೆಗೆ ಪ್ರಚೋದನೆ ಕೊಡುವಂತಹ ದೃಷ್ಟಿಯಿಂದ ಲಕ್ಷ್ಮಿ ಅಥವಾ ಉರ್ಫ್ ರಜಿಯಾ ಬೇಗಂ ಈ ಕಾದಂಬರಿಯಲ್ಲಿ ತಮ್ಮ ಕೊಳತು ನಾರುವಂತಹ ಮನಸ್ಸಿನ ಕೀವನ್ನ ಸುರ್ಕೊಂಡಿದ್ದಾರೆ. ಇಸ್ಲಾಂ ಅನ್ನೋ ಪದದ ಅರ್ಥನೇ ಶಾಂತಿ ಅಂತ ಇರುವಾಗ ಅದನ್ನ ಒಂದು ಭಯೋತ್ಪಾದಕ ಧರ್ಮ ಅಂತ ಚಿತ್ರಿಸಿದ್ದಾರೆ. ಅಲ್ಪಸಂಖ್ಯಾತರಿಗೆ ಅಗೌರವ ಮಾಡಿದರೆ, ಜೊತೆಗೆ ಶ್ರೇಣೀಕೃತ ಸಮಾಜವನ್ನ ನಿರ್ಮಿಸುವ ಮುಖಾಂತರ ಐದು ಸಾವಿರ ವರ್ಷಗಳಿಂದ ಭೌತಿಕ ಮಾನಸಿಕ ಭಯೋತ್ಪಾದನೆ ಮಾಡ್ಕೊಂತ ಬಂದಿರೋ ಹಿಂದೂ ಧರ್ಮದ ಹೇಸಿಗೆಯನ್ನ ಮುಚ್ಚೋ ವಿಫಲ ಪ್ರಯತ್ನವನ್ನ ಈಕೆ ಮಾಡಿದರೆ, ದೇಶದ ಸಂವಿಧಾನ ನೀಡಿರೋ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಕೋಮು ದ್ವೇಷದ ಕಾಳ್ಗಿಚ್ಚನ್ನ ಹತ್ತಿಸ್ತಾ ಇದ್ದಾರೆ. ಹಾಗಾಗಿ ಇದು ಸಾಹಿತ್ಯ ಕೃತಿ ಅಂತ ತನ್ನನ್ನ ತಾನು ಕರ್ಕೊಳ್ಳೋ ಈ ಪುಸ್ತಕವನ್ನ ತಕ್ಷಣ ಮುಟ್ಟುಗೋಲು ಹಾಕ್ತಿದ್ರೆ ತುಂಬಾ ಘೋರ ಪರಿಣಾಮವನ್ನ ಸರ್ಕಾರ ಎದುರಿಸ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಮೊದಲನೇ ಪ್ಯಾರಾದಲ್ಲೇನೆ ವಿಮರ್ಶೆ ಬರೆದು ಬಿಟ್ಟಿರ್ತಾರೆ. ವಿಮರ್ಶಕ ಅಂತ ಅಂಕಿತ ಹಾಕಿರ್ತಾರೆ ವಿನ ಯಾರು ಬರೆದವರು ಅನ್ನೋದ್ರ ಹೆಸರು ಕೂಡ ಅಲ್ಲಿ ಇರೋದಿಲ್ಲ. ಇಂಥವರೆಲ್ಲ ತಮ್ಮನ್ನ ತಾವು ಸಿದ್ಧಾಂತಕ್ಕೆ ಮಾರ್ಕೊಂಡು ಸ್ವಂತ ಹೆಸರನ್ನು ಕೂಡ ಕಳ್ಕೊಂಡಿರೋರು ಅಂತ ಆಕೆ ಅನ್ಕೊಳ್ತಾಳೆ. ಹೀಗೆ ಬೈದಾದ್ರೂ ಬರದ್ರಲ್ಲ, ಹೋಗ್ಲಿ, ಆ ಮುಖಾಂತರ ಈ ಥರದ್ದೊಂದು ಕಾದಂಬರಿ ಬಂದಿದೆ ಅಂತ ಜನರಿಗೆ ತಿಳಿಯುತ್ತಲ್ಲ, ಅಷ್ಟು ಸಾಕು ಅಂತ ಕೂಡ ಆಕೆ ಸಮಾಧಾನ ಮಾಡ್ಕೊಂತಾಳೆ.
ಆದ್ರೆ ಅದನ್ನ ಮುಟ್ಟುಗೋಲು ಹಾಕ್ತಾರಾ ಅನ್ನೋ ಒಂದು ಆತಂಕನೂ ಆಕೆಗೆ ಹುಟ್ಕೊಳ್ಳುತ್ತೆ. ಆಗ ತಾನು ಏನ್ ಮಾಡ್ಬೇಕು ಅಂತ ತಿಳಿಯೋದಿಲ್ಲ. ಆ ದಿನ ಭಾನುವಾರ ಆಗಿರುತ್ತೆ. ಪುಸ್ತಕದ ಅಂಗಡಿಗಳಿಗೂ ರಜೆ ಇರುತ್ತೆ, ಸರ್ಕಾರಿ ಕಚೇರಿಗಳಿಗೂ ಕೂಡ ರಜೆ ಇರುತ್ತೆ. ನಾಳೆ ಬೆಂಗಳೂರಿಗೆ ಹೋಗಿ ಅಂಗಡಿಗಳನ್ನ ನೋಡ್ಬೇಕು ಅಂತ ಅನ್ಕೊಳ್ತಾಳೆ. ವಿಮರ್ಶಕರೇ ಬೆಂಕಿ ಇಡುವಂತಹ ಇಂಥ ಪ್ರಚೋದನಕಾರಿಯಾಗಿ ಬರೆದ್ರೆ ವಿಷಯ ನಿಷ್ಠೆಯ ಗತಿ ಏನು? ನನ್ನ ಕಾದಂಬರಿಗೆ ಇರೋ ಇತಿಹಾಸದ ಆಧಾರ ದಾಖಲೆಗಳ ಬಗ್ಗೆ ಅವನು ಒಂದು ಮಾತು ಬರೆದಿಲ್ಲ. ಉದ್ವೇಗದ, ಬೈಗುಳದ, ಬೀದಿ ರಾಜಕೀಯದ ಮಾತುಗಳನ್ನು ತುಂಬಿಸಿದ್ದಾನೆ ಅಂತ ಅಂದ್ಕೊಳ್ಳುವಾಗ ಅಪ್ಪ ಸತ್ತು ಹಳ್ಳಿಗೆ ಬಂದು ಈ ಪುಸ್ತಕವನ್ನು ಓದಕ್ಕೆ ಮುಂಚೆ ತಾನೂ ಕೂಡ ಇಂಥದೇ ಭಾಷೆಯಲ್ಲಿ, ಇಂಥದೇ ಹೊಯ್ಲಲ್ಲಿ, ಇಂಥದೇ ಮನೋಸ್ಥಿತಿಯಲ್ಲಿ ಉಳ್ಕೊಂಡಿದ್ನಲ್ಲ ಅಂತ ಆಕೆಗೆ ಅನ್ಸುತ್ತೆ. ತನ್ನ ಕಾದಂಬರಿಯನ್ನ ತಾನೇ ಮತ್ತೊಮ್ಮೆ ಓದಕ್ಕೆ ಶುರು ಮಾಡ್ಕೊಂತಾಳೆ. ಕೆಲವು ಸಂದರ್ಭಗಳಿಗೆ ದಾಖಲೆಗಳ ಅಡಿಟಿಪ್ಪಣಿ ಕೂಡ ಕೊಟ್ಟಿರ್ತಾಳೆ. ಆದ್ರೆ ಪ್ರತಿಯೊಂದು ವಿವರಕ್ಕೂ ಅಡಿಟಿಪ್ಪಣಿಯಲ್ಲಿ ಆಧಾರ ಗ್ರಂಥಗಳು ಅಥವಾ ಸಂದರ್ಭ ಸೂಚಿಗಳನ್ನ ಕೊಡ್ಬೇಕಾಗಿತ್ತು, ಅಥವಾ ಕಾದಂಬರಿ ಕೊನೆಯಲ್ಲಿ ದೀರ್ಘವಾಗಿ ಸಂದರ್ಭ ಸೂಚಿಗಳನ್ನ ಹಾಕ್ಬೇಕಾಗಿತ್ತು. ಈಗಲೂ ಕೂಡ ಒಂದು ನಲವತ್ತೈದು ಪುಟಗಳ ಸೂಚಿಯನ್ನ ಬರೆದು ಮುದ್ರಿಸಿ ಕಾದಂಬರಿ ಜೊತೆಗೆ ಪುರವಣಿಯಾಗಿ ಕೊಡ್ಬೇಕು ಅಂತ ಅನ್ಕೊಳ್ತಾಳೆ. ಅದೇ ದಿನ ಸಂಜೆ ಐದು ಗಂಟೆ ಹೊತ್ತಿಗೆ ಮನೆ ಮುಂದೆ ಒಂದು ಪೊಲೀಸ್ ಜೀಪ್ ಬಂದು ನಿಂತ್ಕೊಳ್ಳುತ್ತೆ. ಒಬ್ಬ ಇನ್ಸ್ಪೆಕ್ಟರು, ಒಂದು ಐದು ಜನ ಕಾನ್ಸ್ಟೇಬಲ್ಗಳು, ಅವ್ರ ಹಿಂದೆ ಒಂದು ಲಾರಿ, ಅದ್ರೊಳಗಡೆ ಒಂದು ಹತ್ತು ಜನ ಪೇದೆಗಳು ಬಂದಿರ್ತಾರೆ. ಸರಿ, ಇವ್ರು ಬಂದಿರೋದು ಮುಟ್ಟುಗೋಲು ಹಾಕಕ್ಕೆ ಅಂತ ಆಕೆಗೆ ತಕ್ಷಣ ಅರ್ಥ ಆಗತ್ತೆ. ಈಗ ತಾನು ಏನ್ ಮಾಡ್ಬೇಕು ಅನ್ನೋದು ಆಕೆಗೆ ಅರ್ಥ ಆಗಲ್ಲ. ಈ ಅನುಭವ ಕೂಡ ಆಕೆಗೆ ಹೊಸದು. ಹೊರಗೆ ಬಂದ ಇವಳನ್ನ ಲಕ್ಷ್ಮಿ ಉರುಫ್ ರಜಿಯಾ ಬೇಗಂ ಅಂದ್ರೆ ನೀವೇನಾ ಅಂತ ಕೇಳ್ತಾರೆ. ಹೌದು ಅಂತ ಈಕೆ ಹೇಳ್ತಾಳೆ. ನೀವು ಬರ್ದಿರೋ ಪುಸ್ತಕವನ್ನ ಮುಟ್ಗೋಲು ಹಾಕ್ಬೇಕು ಅಂತ ಸರ್ಕಾರ ಅಪ್ಪಣೆ ಮಾಡಿದೆ, ನೀವು ಸಹಕರಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ಸೀದಾ ಒಳಗಡೆಗೆ ನುಗ್ಗುತ್ತಾರೆ. ಪೇದೆಗಳು ನುಗ್ಗುತ್ತಾರೆ, ಮನೆ ಒಳಗೆಲ್ಲ ಹುಡುಕ್ತಾರೆ, ಅಟ್ಟ ಹತ್ತಿ ನೋಡ್ತಾರೆ. ಅಂಗಳದಲ್ಲೇ ಇವಳು ತಲಾ ಇಪ್ಪತ್ತರಂತೆ ಅಂಟಿಸಿದ್ದ ಆರ್ನೂರು ಪ್ರತಿಗಳ ಪ್ಯಾಕ್ ಇರುತ್ತೆ. ಪ್ರತಿ ಪ್ಯಾಕಿನ ಮೇಲೂ ಕೂಡ ಕಾದಂಬರಿಯ ಹೆಸರಿನ ಚೀಟಿ ಅಂಟಿಸಿರುತ್ತೆ. ಇನ್ಸ್ಪೆಕ್ಟರ್ ಸನ್ನೆ ಮಾಡ್ತಾರೆ. ಪೇದೆಗಳು ಎಲ್ಲವನ್ನು ಲಾರಿಗೆ ಎತ್ತಿ ಸಾಗಿಸ್ತಾರೆ. ಅಧ್ಯಯನ ಕೋಣೆಗೆ ನುಗ್ಗಿದ ಇನ್ಸ್ಪೆಕ್ಟರು ಇವುಗಳನ್ನು ಎತ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಉಳಿದ ಪೇದೆಗಳು ಬೀರುಗಳ ಬಾಗಿಲನ್ನು ತೆಗಿತಾರೆ. ಒಂದ್ಸಲಕ್ಕೆ ನಾಲ್ಕೈದು ಏಳೆಂಟರ ಹಾಗೆ ಪುಸ್ತಕಗಳನ್ನ ಎಳೆದು ತೋಳಲ್ಲಿ ತಬ್ಬಿಕೊಂಡು ಸಾಗಿಸಕ್ಕೆ ಶುರು ಮಾಡ್ತಾರೆ. ನಿಲ್ಸಿ ಇದನ್ನ ಅಂತ ಲಕ್ಷ್ಮಿ ಬಾಗಿಲಿಗೆ ಅಡ್ಡ ನಿಂತ್ಕೊಂತಾಳೆ. ಮುಟ್ಟುಗೋಲಿನ ಅಪ್ಪಣೆಯ ಪ್ರತಿಯನ್ನ ನೀವು ನನಗೆ ತೋರಿಸಿಲ್ಲ. ಮುಟ್ಟುಗೋಲು ಹಾಕಿದ್ರು ಕೂಡ ಅದು ಹೊಸ ಪುಸ್ತಕದ ಆರ್ನೂರು ಪ್ರತಿಗಳಿಗೆ, ಇವೆಲ್ಲ ಹಳೆ ಪುಸ್ತಕ. ಈ ಕಡೆ ಐವತ್ತು ವರ್ಷದ ಹಳೆ ಮುದ್ರಣದವೂ ಇವೆ. ಇವಕ್ಕೂ ಮುಟ್ಟುಗೋಲಿಗೂ ಮುಟ್ಟುಗೋಲಿಗೂ ಸಂಬಂಧ ಇಲ್ಲ, ಅದನ್ನ ಮುಟ್ಟಬೇಡಿ ಅಂತ ಹೇಳ್ತಾಳೆ.
ಆಗ ಬಂದಾತ ಹೇಳ್ತಾನೆ, ನೋಡ್ರಮ್ಮ, ನಮಗೆ ಹೇಳಿರೋದು ಅವ್ರ ಮನೇಲಿರೋ ಪುಸ್ತಕಗಳನ್ನೆಲ್ಲ ತಗೊಂಡು ಬನ್ನಿ ಅಂತ. ವಿಂಗಡಣೆ ಮಾಡಿ ನೋಡೋದು ನಮ್ಮ ಜವಾಬ್ದಾರಿ ಅಲ್ಲ. ಕೋರ್ಟಲ್ಲಿ ನೀವು ಅಹವಾಲು ಮಾಡ್ಕೊಳ್ಳಿ, ವಿಂಗಡಣೆ ಮಾಡ್ಕೊಳ್ಳಿ, ನಮ್ ಗಂಟೆನೂ ಹೋಗಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಕೈ ಕೆಳಗಿನವ್ರಿಗೆ ಸನ್ನೆ ಮಾಡ್ತಾರೆ. ಅವರಲ್ಲಿ ಒಬ್ಬ ಅವಳ ರಟ್ಟೆ ಹಿಡಿದು ಎಳೆದು ದಾರಿ ಬಿಡಿಸ್ತಾನೆ. ಉಳಿದವರು ಸರಸರನೆ ಪುಸ್ತಕಗಳನ್ನ ಹೊತ್ಕೊಂಡು ಲಾರಿಗೆ ತುಂಬಿಸ್ತಾರೆ. ಪುಸ್ತಕಗಳನ್ನ ಲಾರಿಗೆ ತುಂಬಿಸಿದ ನಂತರ ಪೇದೆಗಳೆಲ್ಲ ಲಾರಿಯನ್ನು ಹತ್ತುತ್ತಾರೆ. ಪುಸ್ತಕಗಳನ್ನ ಸರಿಯಾಗಿ ಜೋಡಿಸಿರೋದಿಲ್ಲ, ಯಪರಾತಪರ ಎಸೆದು ಎಲ್ಲರಿಗೂ ನಿಲ್ಲಕ್ಕೂ ಜಾಗನೂ ಇರೋದಿಲ್ಲ. ಕೆಲವರು ಪುಸ್ತಕಗಳ ಮೇಲೆ ಬೂಟ್ಗಾಲು ಇಟ್ಕೊಂಡು ನಿಂತಿರ್ತಾರೆ. ಪುಸ್ತಕ ಅಂದ್ರೆ ಸರಸ್ವತಿ ಸ್ವರೂಪ. ಅದಕ್ಕೆ ಅಪ್ಪಿ ತಪ್ಪಿ ಕೂಡ ಕಾಲು ಸೋಕಿದ್ರು ಕೂಡ ಕಣ್ಣಿಗೆ ಒತ್ಕೊಂಡು ಕ್ಷಮೆ ಪ್ರಾರ್ಥಿಸುವಂತಹ ಶ್ರದ್ಧೆ ಸಂಸ್ಕೃತಿ ಇರಲಿ, ತುಳಿದು ಹಾಳು ಮಾಡಬಾರ್ದು ಅನ್ನೋ ಲೌಕಿಕ ಸಂಸ್ಕೃತಿನೂ ಈ ಪೊಲೀಸ್ ಪಡೆಗಳಲ್ಲಿ ಇಲ್ವಲ್ಲ ಅಂತ ಆಕೆ ಅಂತರ್ಮುಖಿ ಆಗ್ತಾಳೆ. ಜೀಪು ಹೊರಡುತ್ತೆ, ಲಾರಿ ಅದನ್ನ ಹಿಂಬಾಲಿಸುತ್ತೆ. ದಾಖಲೆ ಗ್ರಂಥಗಳು, ಆಕರ ಗ್ರಂಥಗಳು, ಸಾಂದರ್ಭಿಕ ಗ್ರಂಥಗಳು ಎಲ್ಲವನ್ನೂ ಜಪ್ತಿ ಮಾಡಿರ್ತಾರೆ. ಇವುಗಳನ್ನ ಬಿಡಿಸ್ಕೊಂಡು ಬರೋಕ್ಕೆ ಇನ್ನು ಎಷ್ಟು ದಶಕಗಳು ಕೋರ್ಟ್ ಅಲಿಬೇಕಾಗತ್ತೋ. ಅಲಿದ್ರು ಕೂಡ ಈ ಗ್ರಂಥಗಳು ಹರಿದು ಮುರಿದು ನೆನೆದು ಗೆದ್ದಲ್ ಪುಡಿ ಆಗಿರುತ್ತೆ. ಭಾರತದ ಎಲ್ಲ ಗ್ರಂಥ ಭಂಡಾರಗಳಿಂದಲೂ ಈ ಗ್ರಂಥವನ್ನ ತೆಗೆದು ನಾಶಪಡಿಸಬಹುದು ಅನ್ನೋ ಒಂದು ಅಂಜಿಕೆ ಕೂಡ ಆಕೆಯಲ್ಲಿ ಹುಟ್ಕೊಳ್ಳ ಹುಟ್ಕೊಳ್ಳುತ್ತೆ. ಅವಳಿಗೆ ಇಡೀ ರಾತ್ರಿ ನಿದ್ದೆ ಬರೋದಿಲ್ಲ. ಅಸಹಾಯಕತೆ, ಹತಾಶೆಗಳು ಮನಸ್ಸನ್ನು ತುಂಬಿಕೊಳ್ಳುತ್ತವೆ. ಉಸಿರಿನ ಗತಿ, ಹೃದಯದ ಬಡಿತದ ಲಯಗಳು ತಪ್ಪಿರೋದು ಅವಳಿಗೆ ಅರ್ಥವಾಗ್ತಾ ಹೋಗುತ್ತೆ. ತಾನು ಕಲ್ಪಿಸಿಕೊಂಡು ಬರೆದಂತಹ, ಬೀಜ ಒಡೆಸಿಕೊಂಡ ತನ್ನ ಕಾದಂಬರಿಯ ನಾಯಕನ ಸ್ಥಿತಿ ಈಗ ನನ್ನ ಸ್ವಂತ ಅನುಭವ ಆಗಿದೆ ಅಂತ ಆಕೆಗೆ ಅನ್ಸುತ್ತೆ. ಇದರ ವಿರುದ್ಧ ಹೋರಾಡೋದು ಹೇಗೆ? ಆಲೋಚನಾ ಸ್ವಾತಂತ್ರ್ಯ, ಸಂಶೋಧನಾ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲದೆ ಇರೋ ಸ್ಥಿತಿಯನ್ನ ಒಪ್ಪಿ ಕಣ್ಣು ಮುಚ್ಕೊಂಡು ಕೂತಿರ್ಬೇಕಾ? ಇಲ್ಲ ಯಾವುದು ಹೋರಾಟದ ಮಾರ್ಗ ಅಂತೆಲ್ಲ ಹೊರಳಾಡ್ತಾ ಇರ್ಬೇಕಾದ್ರೆ ಕೋಳಿ ಕೂಗಿದ ಸದ್ದು ಕೂಡ ಕೇಳುತ್ತೆ. ಆದ್ರೂ ಕೂಡ ಆಕೆಗೆ ನಿದ್ದೆ ಅನ್ನೋದು ಕಣ್ಣ ಹತ್ರ ಬರೋದೇ ಇಲ್ಲ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.